ಎಲ್ರಿಗೂ ನಮಸ್ಕಾರ ಇವತ್ತು ಹಂಸಲೇಖ ಸರ್ ಅವರ ಎರಡೆರಡು ಹುಟ್ಟದಪ್ಪ ಒಂದು ನಾದ ಬ್ರಹ್ಮ ಹಂಸಲೇಖ ಅವರ ಬರ್ತ್ಡೇ ಆದರೆ ಇನ್ನೊಂದು ನಿರ್ದೇಶಕ ಹಂಸಲೇಖ ಅವರ ಬರ್ತ್ಡೇ ಅಷ್ಟೊತ್ತಿಂದ ಎಲ್ಲರ ಪ್ರಶ್ನೆ ಯಾಕೆ ಲೇಟ್ ಮಾಡಿದ್ರು ಯಾಕೆ ಲೇಟ್ ಮಾಡಿದ್ರು ಅಂತ ಅವರು ಫ್ರೀ ಇರಲಿಲ್ಲ ಹಾಗಾಗಿ ನಿರ್ದೇಶನ ಮಾಡೋದು ಲೇಟ್ ಆಗಿದೆ ಈ ನಮ್ಮಂಥ ನಿರ್ದೇಶಕರ ಜೊತೆ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ ಬರೀ ಕಂಪೋಸರ್ ಆಗಿ ಕೆಲಸ ಮಾಡಿಲ್ಲ ನಿರ್ದೇಶಕರಾಗಿ ಸ್ಕ್ರಿಪ್ಟ್ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ನಮಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ ಹಾಗಾಗಿ ಇವತ್ತು ಬಹಳ ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಫಂಕ್ಷನ್ಗೆ ಯಾರೂ ಬರೋದೇ ಇಲ್ಲ ಮೀಡಿಯಾ ಬರೋಲ್ಲ ಇಂಡಸ್ಟ್ರಿಯವರು ಯಾರು ಒಟ್ಟಿಗೆ ಸೇರೋಲ್ಲ ಅನ್ನೋದೇ ಕೇಳ್ತಿತ್ತು ಇವತ್ತು ನೋಡಿದ್ರೆ ಇಷ್ಟೊಂದು ಕ್ಯಾಮ್ರಾ ಎಲ್ಲಿತ್ತು ಇಷ್ಟೊಂದು ಸಿನಿಮಾ ಮಂದಿ ಹ್ಯಾಕ್ ಬಂದರು ಅಂದರೆ ಅದು ಹಂಸಲೇಖ ಅವ್ರ ಮೇಲಿರೋ ಪ್ರೀತಿ ಮತ್ತು ಅವರ ಶಕ್ತಿ ಇಲ್ಲಿಗೆ ಎಲ್ಲರನ್ನು ಕರೆದಿದೆ ನನಗೂ ಒಂದು ಡೌಟ್ ಇತ್ತು ಸರ್ ಇದು ಏನು ಸರ್ ನಮ್ಮ ಹಂಸಲೇಖ ಸರ್ ಓಕೆ ಅಂತ ಇಟ್ಬಿಟ್ಟಿದ್ದಾರೆ ಅಂತ ಈಗಲೂ ಯಾರೋ ಕೇಳಿದ್ರು ಏನು ಸರ್ ಅದು ಓಕೆ ಅಂದರೆ ನನಗೆ ಗೊತ್ತಿಲ್ಲ ಹೇಳಿದೆ ಇಲ್ಲ ಇಲ್ಲ ಅದರಿಂದ ಏನೋ ಇಟ್ಟಿರ್ತಾರೆ ಅವರು ಸದ್ಯಕ್ಕೆ ನಾನು ಅರ್ಥೈಸ್ಬೇಕು ಅದನ್ನು ಒಳ್ಳೆಯ ಕಾಲ ಅಂತ ಇವತ್ತಿಂದ ಒಂದು ಒಳ್ಳೆ ಕಾಲ ಸಿನಿಮಾಕ್ಕೆ ಶುರು ಆಯಿತು ಅಂತ ನಾನು ಅಂದ್ಕೊಂಡೆ ಓಕೆ ಅಂದರೆ ಒಳ್ಳೆಯ ಕಾಲ ಹಾಗಾಗಿ ಒಳ್ಳೆ ಕಾಲ ಶುರುವಾಗಿದೆ ಶುರುವಾಗಿ ಚಿತ್ರತಂಡಕ್ಕೆ ಹಂಸಲೇಖ ಸಾರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಇಲ್ಲಿಂದ ಅವರ ಇನ್ನೊಂದು ವೃತ್ತಿ ಪ್ರಾರಂಭ ಆಗ್ತಿದೆ ಇದರಲ್ಲೂ ಕೂಡ ಈ ನಾದಬ್ರಹ್ಮ ಅಂತ ಏನಿದೆ ಅದಕ್ಕೂ ಮೀರಿದ ಒಂದು ಬಿರುದನ್ನು ನೀವು ಚಿತ್ರಬ್ರಹ್ಮ ಅಂತ ಅಂತ ದಿನಗಳು ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈಗ ಅವರ ಬರ್ತ್ಡೇ ಆಚರಿಸುವಂಥ ಸಂದರ್ಭ ಎಲ್ಲರೂ ಕೂಡ ಒಂದು ಮೈಸೂರು ಪಾಕಲ್ಲ ಅಲ್ಲ ಸರ್ ಮೈಸೂರು ಪಾಕ್ ತಿಂದು ಬಾಯಿನ ಸಿಹಿ ಮಾಡಿಕೊಂಡು ಅವರ ವೃತ್ತಿ ಜೀವನ ಸಿಹಿಯಾಗಿರಲಿ ಅಂತ ಆರೈಸೋಣ ದಯಮಾಡಿ ಎಲ್ಲರೂ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ನಮಸ್ಕಾರ